ಸೊ ಈಗ ಅಲ್ಲಿ ನೋಡ್ಬೋದು ಫ್ರೆಂಡ್ಸ್, ಈ ಗ್ಲಾಸ್ ಮೇಲೆ ತುಂಬಾ ಧೂಳು ಕೂತಿದೆ, ಹಾಗೆಯೇ ಲೈಟಾಗಿ ಸಣ್ಣ ಸಣ್ಣ ವಾಟರ್ ಮಾರ್ಕ್ಸ್ಗಳು ಕೂಡ ಇದ್ದಾವೆ. ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಈ ಗ್ಲಾಸ್ನ ಎಷ್ಟು ಈಸಿಯಾಗಿ ನೀವು ಮನೆಯಲ್ಲೇ ವಾಶ್ ಮಾಡಬಹುದು. ಸೊ ಹಾಗೆಯೇ ಇಲ್ಲಿ ನೀವು ನೋಡ್ಬೋದು, ಸಣ್ಣ ಸಣ್ಣ ವೈಪರ್ ಮಾರ್ಕ್ಸ್ಗಳು ಕೂಡ ಬಂದುಬಿಟ್ಟಿದ್ದಾವೆ. ಸೊ ಇವೆಲ್ಲದೂ ನಾನು ತುಂಬ ಸಿಂಪಲ್ಲಾಗಿ ಯೂಸಿಂಗ್ newspaper ನಾನು ಈ ಗ್ಲಾಸ್ನ ವಾಶ್ ಮಾಡ್ತೇನೆ. ತೋರಿಸ್ತೇನೆ ನಿಮ್ಗೆ ಯಾವ ಥರ ಮಾಡೋದಂತ. ವೀಡಿಯೋನ ಕೊನೆ ತನಕ ನೋಡಿ. ನಿಮ್ಮ ಹತ್ರ ಸ್ವೀಟ್ ವಾಟ್ರ್ ಇದ್ದರೆ ವೆಲ್ ಆ್ಯಂಡ್ ಗುಡ್, ಅದನ್ನೇ ಯೂಸ್ ಮಾಡಿ. ಈ ಸಪೋಸ್ ನಿಮ್ಮ ಹತ್ರ ಬೋರ್ವೆಲ್ ವಾಟ್ರ್ ಇದೆ ಅಂದ್ರೂ ಚಿಂತೆ ಮಾಡಬೇಡಿ. ಜಸ್ಟ್ ಈ ಥರ ಫಸ್ಟ್ ಗ್ಲಾಸ್ನ ಕೈಯಿಂದ ಏನು ವಾಶ್ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ಗ್ಲಾಸ್ ಮೇಲೆ ನೀರನ್ನು ಈ ಥರ ಹಾಕಿ. ಅದಾದ ನಂತರ ನ್ಯೂಸ್ ಪೇಪರ್ನ ತಗೊಳ್ಳಿ. ಯಾವ ಯಾವ newspaper ಆದರೂ ಪರವಾಗಿಲ್ಲ, ಬಟ್ newspaper ಮೇಲೇನು ಧೂಳು ಆ ಥರ ಏನೂ ಇರಬಾರ್ದು. ಸೊ ನ್ಯೂಸ್ ಪೇಪರ್ನ ಈ ಥರ ನೀವು ಗ್ಲಾಸ್ ಮೇಲೆ ಸ್ಪ್ರೆಡ್ ಮಾಡಿ. ಸೊ ನಾನಿಲ್ಲಿ ಒಂದು 2ರಿಂದ 3 ನ್ಯೂಸ್ ಪೇಪರ್ನ ಹಾಕ್ತೇನೆ, because ಎಲ್ಲ ಏರಿಯಾದಲ್ಲೂ ಕವರ್ ಆಗಬೇಕಲ್ಲ. ಆ್ಯಸ್ ಎ ನೆಕ್ಸ್ಟ್ ಸ್ಟೆಪ್ ನೀರನ್ನು ಈ newspaper ಮೇಲೆ ಸ್ಪ್ರೇ ಮಾಡಿ. ಇನ್ ಕೇಸ್ ನಿಮ್ಮ ಹತ್ರ ಸ್ಪ್ರೇಯರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಅದ್ರ ಮೇಲೆ ಚಿಮುಕ್ಸಿದ್ರೂ ನಡೆಯುತ್ತೆ. ಒಟ್ಟು newspaper ಚೆನ್ನಾಗಿ ನೆನಿಬೇಕು, ಆ ಥರ ಒಟ್ಟು ನೀರನ್ನ ಸ್ಪ್ರೇ ಮಾಡಿ. ಸೊ ಈಗ ಆಲ್ಮೋಸ್ಟ್ newspaper ಕಡೆಗೆಲ್ಲ ನಾವು ನೀರನ್ನ ಸ್ಪ್ರೇ ಮಾಡಿ ಆಯಿತು. ಸೊ ಸ್ವಲ್ಪ ಹೊತ್ತು ಇದು ಡ್ರೈ ಆಗೋದಕ್ಕೆ ಬಿಟ್ಬಿಡಿ. ಈಗ ಅರೌಂಡ್ 15 ಮಿನಿಟ್ಸ್ ಆಗಿದೆ. ಈಗ ನಾನೇನು ಮಾಡ್ತಾಯಿದ್ದೀನಿ, ಸ್ಲೋ ಆಗಿ ಒಂದು ಸೈಡಿಂದ ಈ ಪೇಪರ್ನ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಗ್ಲಾಸ್ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ನೋಡಿ. ಏನೂ ಡಸ್ಟ್ ಪಾರ್ಟಿಕಲ್ ಇಲ್ಲ, ನೋ ಸ್ಕ್ರ್ಯಾಚಸ್. ಇನ್ ಕೇಸ್ ನಿಮಗೇನಾದರೂ ಮೈನರ್ ವಾಟರ್ ಮಾರ್ಕ್ಸ್ ಕಾಣ್ತಾ, ಜಸ್ಟ್ ಅದೇ ಪೇಪರಲ್ಲಿ ಸ್ವಲ್ಪ ರಬ್ ಮಾಡಿ. ಸೊ ಎಲ್ಲ ಕ್ಲಿಯರ್ ಆಗೋಗ್ಬಿಡುತ್ತೆ. ಅಂದರೆ ಮೈನರ್ ವಾಟರ್ ಮಾರ್ಕ್ಸ್ ಎಲ್ಲ ಈ ರಬ್ಬಿಂದ, ಈ ಥರ ರಬ್ ಮಾಡೋದ್ರಿಂದ ಹೋಗ್ಬಿಡುತ್ತೆ. ಈವನ್ ಓವರಾಲ್ ಇದರಿಂದ ನಿಮಗೆ ಗ್ಲಾಸ್ ತುಂಬಾ ಫ್ರೆಶ್ ಅಂತ ಅನಿಸುತ್ತೆ, ಮತ್ತು ವಿಸಿಬಿಲಿಟಿ ಕೂಡ ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಈಗ ನೀವು ನೋಡ್ಬೋದು, ಫೈನಲಿ ಆಲ್ಮೋಸ್ಟ್ ನಾನೆಲ್ಲ ಪೇಪರ್ನ ರಿಮೂವ್ ಮಾಡಿದ್ದೀನಿ. ಸೊ ಫೈನಲಿ ನೀವು ನೋಡಿ ಯಾವ ಥರ ಗ್ಲಾಸ್ ಕಾಣುತ್ತೆ ಅಂತ. ಈವನ್ ಇನ್ಸೈಡು ಕೂಡ ನಿಮ್ಮ ಗ್ಲಾಸ್ ಒಳಗೆ ಏನಾದರೂ ಸಣ್ಣ ಪುಟ್ಟ ಈ ವಾಟರ್ ಮಾರ್ಕ್ ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಮಾರ್ಕ್ಸ್ ಇತ್ತು ಅಂತ ಅಂದ್ರೂ ಜಸ್ಟ್ ಪೇಪರಿಂದ ನೀವು ರಬ್ ಮಾಡಿದ್ರೆ ಸಾಕು, ಎಲ್ಲ ರಿಮೂವ್ ಆಗಿ ಹೋಗ್ಬಿಡುತ್ತೆ. ಸೊ ನೋಡಿ, ನಾನು ಅದೇ ಪೇಪರಲ್ಲೇ ಜಸ್ಟ್ ಇನ್ಸೈಡ್ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಏನಾದರೂ ಸಣ್ಣ ಪುಟ್ಟ ಮಾರ್ಕ್ಸ್ ಇದ್ದರೆ ಅದು ಕೂಡ ರಿಮೂವ್ ಆಗಿ ನಿಮಗೆ ಸಖತ್ತಾಗಿ ವಿಸಿಬಿಲಿಟಿ ಸಿಗುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ಬಟ್ಟೆ ಯೂಸ್ ಮಾಡಿದ್ರೆ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ ಅದು ಈ ಥರ ಫಿನಿಶ್ ಕೊಡಲ್ಲ. ನಿಮಗೆ ಸಣ್ಣ ಸಣ್ಣ ಮೈನರ್ ಮೈನರ್ ಬಬಲ್ ಥರ ವಾಟರ್ ಮಾರ್ಕ್ಸ್ ಎಲ್ಲ ನಿಮಗೆ ಕಾಣೋಕ್ಕೆ ಶುರುವಾಗುತ್ತೆ. ಮತ್ತು ಅದನ್ನ ಡ್ರೈ ಕ್ಲಾತಲ್ಲಿ ಒರೆಸೋದು, ಈ ಥರ ತಲೆನೋವೆಲ್ಲ ಇರುತ್ತೆ. ಸೊ ಅದ್ರ ಬದಲು ಈ ಥರ ಪೇಪರ್ ಟ್ರಿಕ್ ಯೂಸ್ ಮಾಡಿಕೊಂಡು ನೀವು ಗ್ಲಾಸ್ನ ಕ್ಲೀನ್ ಮಾಡ್ಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thanks for watching and have a good day.